ಆಲಕನೂರ ಗ್ರಾಮದಲ್ಲಿ ಡಾ ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಆಲಕನೂರ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನ ಅತಿ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮಕ್ಕೆ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಆಗಮಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಶ್ರೀ ಕರಿಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಅನುಷ್ಠಾನವಾದ ಹಿನ್ನೆಲೆ ರೈತರಿಂದ ಅಭಿನಂದನಾ ಸಮಾರಂಭ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ 134 ಜಯಂತಿ ಕಾರ್ಯಕ್ರಮಕ್ಕೆ ಅಭಿಮಾನಿಗಳು ಆಯೋಜಿಸಿದ ಮೆರವಣಿಗೆಗೆ ಎತ್ತಿನ ಬಂಡಿಯನ್ನ ಓಡಿಸುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ಸಕಲ ವಾದ್ಯ ಮೇಳದೊಂದಿಗೆ ಭವ್ಯ ಮೆರವಣಿಗೆ ಅಂಬೇಡ್ಕರ್ ಸರ್ಕಲ್ಗೆ ಆಗಮಿಸಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಯಲ್ಲಮ್ಮ ದೇವಸ್ಥಾನ ಆವರಣದಲ್ಲಿ ಹಾಕಿರುವ ಭವ್ಯ ವೇದಿಕೆ ಕಾರ್ಯಕ್ರಮಕ್ಕೆ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಹಾರುಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ ಸೇರಿ ಸಮಾಜದ ಮುಖಂಡರು ಸೇರಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ಇದೇ ವೇದಿಕೆ ಮೇಲೆ ಆಲಕನೂರ ಗ್ರಾಮದ ರೈತರಿಂದ ಶ್ರೀ ಕರಿಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಅನುಷ್ಠಾನವಾದ ಹಿನ್ನೆಲೆ ರೈತರಿಂದ ಅಭಿನಂದನಾ ಜರುಗಿತು. ಈ ಸಂದರ್ಭದಲ್ಲಿ ಸಂಜು ಹೊರಟ್ಟಿ, ಕುಮಾರ್ ಯಲಟ್ಟಿ, ಕರೇಪ ಪೂಜಾರಿ, ಪ್ರದೀಪ್ ಹಾಲ್ಗುಣಿ, ಶಂಕರ್ ಕಾಂಬ್ಳೆ, ಮಹಾದೇವ್ ಸಿಂಗಿ, ನಾಗರಾಜ್ ಕಾಂಬ್ಳೆ, ಸಂದೀಪ್ ಗಡ್ಡಿ, ಹನುಮಂತ ಕಾಂಬ್ಳೆ ಸೇರಿ ಹಾಲಕನೂರ ಗ್ರಾಮದ ಎಲ್ಲ ಸಮಾಜದ ಗುರು ಹಿರಿಯರು, ಯುವಕರು, ಮಹಿಳೆಯರು ಉಪಸ್ಥಿತರಿದ್ದರು.
ಏನು ಕೇರಿಗಳದಾವಲ್ಲ, ಆ ಕೇರಿ ಒಳಗೆ ಮಾಡುವಂತ ಕೆಲಸ ನಾವು ಮೊದಲಿಂದ ಮಾಡ್ತಿದ್ವಿ. ಆದ್ರೆ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಶಕ್ತಿ ಅಂತ ಅದೈತಿಪ್ಪ ಅಂತ ಅನ್ನೋದಂದ್ರ ಈಗ ಜಗತ್ತಿಗೆ ಗೊತ್ತಾಗೈತಿ, ಪ್ರತಿಯೊಬ್ಬ ಸಮಾಜಕ್ಕೂ ಗೊತ್ತಾಗೈತಿ. ಅದಕ್ಕ ಈ ಸಲ ಎಲ್ಲಾರು ಪಂಚಾಯತಿ ನಮ್ಮ ಏನ ಪುರಸಭೆ ಮೆಂಬರ್ಗಳು ಏನದಾರಲ್ಲ, ಅಂಬೇಡ್ಕರ ನಿಮ್ಗಟ್ಟ ಸೀಮಿತ ಅಲ್ಲ, ಅದ ಎಲ್ಲ ಧರ್ಮೀಯರಿಗೂ ಎಲ್ಲ ಸಮಾಜದವರಿಗೂ ಸಂಬಂಧದಾನು. ಆ ಒಂದು ಕಾರಣಕ್ಕೆ ನಾವು ಈ ಸಲ ಪುರಸಭೆ ಮುಂದೆ ಮಾಡ್ತೀವಿ ಅಂತ ಹೇಳಿ ಕೈದಿಂದ ಖರ್ಚು ಹಾಕಿ ಮಾಡುವಂತ ಕೆಲಸ ಮಾಡಿ. ಅದಕ್ಕ ಇವತ್ತ ಬುದ್ಧ ಏನ್ ಸಮಾಜ ಇಲ್ಲ, ಎಲ್ಲ ಸಮಾಜದವ್ರಿಗೂ ಬುದ್ಧ ಬೇಕು. ಬಸವಣ್ಣ ಕೂಡ ಯಾವ ಒಂದು ಲಿಂಗಾಯತ ಸಮಾಜಕ್ಕ ಸೀಮಿತ ಆಗುವಂತ ವ್ಯಕ್ತಿ ಅಲ್ಲ, ಎಲ್ಲ ಸಮಾಜಕ್ಕ. ಹಂಗ ಕನಕದಾಸರಾಗಿರ್ಬೋದು, ಹಂಗ ಅಂಬೇಡ್ಕರ್ ಆಗಿರ್ಬೋದು, ಇವ್ರು ಯಾರು ಕೂಡ ನಾವು ಒಂದ ಸಮಾಜಕ್ಕೆ ಸೀಮಿತ ಮಾಡುವಂತ ಕೆಲಸ ಮಾಡಬಾರ್ದು. ಎಲ್ಲ ಸಮಾಜಕ್ಕೂ ಇವತ್ತು ಈ ದೇಶದೊಳಗ ಇವತ್ತ ಅಂತ ಸಂವಿಧಾನ ಕೊಟ್ಟು ಹೋಗ್ಯಾರಪ್ಪ ಅಂತಂದ್ರ ಎಲ್ಲರಿಗೂ ಹಕ್ಕು ಕೊಡುವಂತ ಕೆಲಸ. ಇವತ್ತು ನಾವು ಮೊನ್ನೆ ನೋಡಿದ್ರಿ ನೀವು, ಮಂತ್ರಿ ಅಮಿತ್ ಶಾ ಏನೋ ಒಂದ ಬಾಬಾ ಸಾಹೇಬ್ರಿಗೆ ಅಂದ ಅಂತ ಅನ್ಕೊಂಡ ಇವತ್ತು 224 MLAಗಳು ಮತ್ತು ಸಂಸತ್ನಾಗ ಸಂಸತ್ ಸದಸ್ಯರಲ್ಲ, ಪ್ರತಿಯೊಬ್ಬರ ಕೈಯಾಗೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ. ಆಡಳಿತ ಪಕ್ಷದವ್ರ ಕಡೆನೂ ಆಡಳಿತ ಪಕ್ಷದವ್ರ ಕಡೆನೂ ಅಂಬೇಡ್ಕರ್ ಫೋಟೋ, ವಿರೋಧ ಪಕ್ಷದಾಗಿದ್ದವ್ರು ಕೂಡ ಅಂಬೇಡ್ಕರ್ ಫೋಟೋ. ಅದಕ್ಕೆ ದಯವಿಟ್ಟು ತಾವೇನ ಹೆಚ್ಚಿಗೆ ಮಾತಾಡಕ್ಕಾಗಿಲ್ಲ. ನೀವು ಕಳೆದ ಒಂದು ವಿಧಾನಸಭಾ ಚುನಾವಣೆಯಾಗ ನನಗ ಈ ಗ್ರಾಮದಿಂದ ಬಹಳಷ್ಟು ಜನ ಆಶೀರ್ವಾದ ಮಾಡಿ ಕಳಿಸಿ ನನ್ನ ವಿಧಾನಸಭೆ ಕಳಿಸಿದ್ದೀರಿ. ನಿಮ್ಮ ಋಣ ತೀರ್ಸ್ಬೇಕಾಗಿತ್ತ. ಆದ್ರೆ ನೀವ್ ಯಾರು ಈ ಗ್ರಾಮದವ್ರು ಬಂದ ನಮ್ಗೆ ಇಂಥದ್ದೊಂದು ಮಾಡಿಕೊಡ್ರಪ್ಪ ಅಂತ ಕೇಳಾರ್ದ ನಾನು ಇವತ್ತು ತಮ್ಗ ಒಂದು ಏನ್ ಇವತ್ತ ನಿಮ್ಗೆ ಗೊತ್ತಾಗೈತೆ ಅದು. ಇವತ್ತು ಅಂಬೇಡ್ಕರ್ ಜಯಂತಿ ಮಾಡತ್ರಿ. ಇವತ್ತನ ಹೇಳ್ತೀನಿ, ನಿಮ್ದ ಕರಿಸಿದ್ದೇಶ್ವರ ಯಾತ ನೀರಾವರಿ 200 ಕೋಟಿ ರೂಪಾಯಿ ಅಂತ ಒಂದು ಕಾಮಗಾರಿ ತಗೊಂಡ್ ಬಂದಿದೀವಿ. ಇನ್ನೇನ ಇನ್ನೊಂದು ತಿಂಗಳದಾಗ ಟೆಂಡರ್ ಆಕತಿ. ಬರುವಂತ ದಿನಮಾನದಾಗ ಅದ ಕೆಲಸ ಚಾಲು ಆಗ್ತೈತೆ ಅಂತ ಕೇಳ್ಕೊಂಡ. ಯಾಕಂದ್ರ ಈ ಕೆಲಸ ನಾ ಮಾತಾಡಬಾರ್ದು, ನಾ ಮಾಡ್ಕೊಂಡ್ ಬಂದನಪ್ಪ ತಾವ್ ಮಾತಾಡಬಾರ್ದು, ಈ ಗ್ರಾಮದ ಜನ ಮಾತಾಡಬೇಕು. ಹೌದಪ್ಪ, ನಾವು ಎಷ್ಟೋ ಜನ ಆರ್ಸ್ ಕಳಿಸಿದ್ವಿ. ನಮಗ ಏನ್ ನಾವು ಓಟ್ ಹಾಕಿದ್ದೀವಲ್ಲ, ಆ ಓಟಿಗೆ ನಮ್ಗೆ ತಿರುಗಿ ಏನ್ ಕೊಟ್ರು ಅನ್ನುವಂಥದ ನೀವು ಅರ್ಥ ಮಾಡ್ಕೋಬೇಕಾಕತಿ. ಅದಕ್ಕೆ ದಯವಿಟ್ಟು ನನಗ ಟೈಮ್ ಹೋಗ್ಬೇಕೀಗ, ಅರ್ಜೆಂಟ್ ಐತಿ. ನಾಳೆ ಮತ್ತೆ ನಮ್ದೊಂದು ಕಾರ್ಯಕ್ರಮ ಐತಿ ಕ್ಷೇತ್ರದಾಗ, ನೀವು ಎಲ್ಲರೂ ಬರ್ಬೇಕಾಕತಿ. ಅದಕ್ಕೆ ಈ ಗ್ರಾಮದಿಂದನು ಕುರ್ಚಿ ಒಳಗೈತಿ ನಮ್ದು AICC ಒಬ್ಬ.